ಈ ಜೀವನದಲ್ಲಿ ಈ ಜೀವನದಲ್ಲಿ ಹೋರಾಟವೇ ದೊಡ್ಡ ಲಾಭ. ಈ ಜೀವನದಲ್ಲಿ ಹೋರಾಟವೇ ದೊಡ್ಡ ಪಾಠ. ನಮಗಿರುವ ಮಾರ್ಗೋಪಾಯವೇ ಹೋರಾಟ. ಸ್ವರ್ಗಕ್ಕೊಂದು ದಾರಿ ಇದ್ದರೆ ಅದು ನರಕದ ಮೂಲಕವೇ. ಸ್ವರ್ಗಕ್ಕೆ ದಾರಿಯೊಂದಿದ್ದರೆ ಅದು ನರಕದ ಮೂಲಕವೇ. ಎಲ್ಲ ಆದರ್ಶಗಳ ಸಿದ್ಧಿಗೂ ಇದೇ ಕ್ರಮ. ವ್ಯಕ್ತಿಯೊಬ್ಬನು ಆದರ್ಶಗಳನ್ನು ಸಿದ್ಧಿಸಿಕೊಳ್ಳುವ ಯತ್ನದಲ್ಲಿ ಪರಿಸರ ಸನ್ನಿವೇಶಗಳೊಡನೆ ಬಹಳಷ್ಟು ಹೋರಾಡಬೇಕಾಗುತ್ತದೆ, ಬಹಳಷ್ಟು ಸೆಣಸಾಡಬೇಕಾಗುತ್ತದೆ. ಮುಗ್ಗರಿಸಿ ಬಿದ್ದಾಗ ಮೆಲ್ಲನೆ ಮೇಲೆದ್ದು ಮುನ್ನುಗ್ಗಬೇಕಾಗುತ್ತದೆ. ಹೀಗೆ ಪುನಃ ಪುನಃ ಹೆಣಗಾಡಿ ಹೋರಾಡಿದಾಗ ಅವನು ಕೊಟ್ಟ ಕೊನೆಯಲ್ಲಿ ಪ್ರಚಂಡ ಚೇತನನಾಗಿ ಪ್ರಕಟನಾಗುತ್ತಾನೆ ಅಂತ ವಿವೇಕಾನಂದ ಹೇಳ್ತಾರೆ.